ಅಕ್ರಮ ಸೈಬರ್ ವಂಚನೆಗೆ ಬೆಂಗಳೂರಲ್ಲಿ ತರಬೇತಿ. ಬೆಂಗಳೂರಲ್ಲೊಂದು ಆಘಾತಕಾರಿ ವಿಚಾರ ಪ್ರಕರಣ ಬೆಳಕಿಗೆ. ಎಷ್ಟು ದಿನ ವಿದೇಶದಲ್ಲಿ ಕೂತು fraud ಮಾಡ್ತಾ ಇದ್ದ ವಂಚಕರು ಇದೀಗ ಬೆಂಗಳೂರಲ್ಲೇ ಸಿಗ್ತಾ ಇದೆಯಂತೆ ವಂಚನೆಯ ತರಬೇತಿ. ಬೆಂಗಳೂರಿನ HSR ಠಾಣಾ ವ್ಯಾಪ್ತಿಯಲ್ಲಿ ಪೊಲೀಸರ ದಾಳಿ. ಸೈಬಿಡ್ಸ್ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ ಹೆಸರಲ್ಲಿ ಕಂಪನಿ ತೆರೆದು fraud. ನಕಲಿ ಬಿಒಪಿ ಕಂಪನಿಯನ್ನ ತೆರೆದು ವಂಚನೆ ಮಾಡ್ತಾ ಇದ್ದ ಜಾಲ ಬೆಳಕಿಗೆ. 20ರಿಂದ 25 ವರ್ಷದ ಯುವಕ ಹಾಗೂ ಯುವತಿಯರನ್ನ ಬಳಸಿಕೊಂಡು ಮೋಸ, ಕೆಲಸದ ಆಮಿಷ ತೋರಿಸಿ ವಂಚನೆ ಮಾಡುವ ಬಗ್ಗೆ ತರಬೇತಿ. ಮನಿ ಲಾಂಡ್ರಿಂಗ್ ಹೆಸರಲ್ಲಿ ಜನರನ್ನ ವಂಚಿಸಿ ದರೋಡೆ. ಪೊಲೀಸ್ ಏಜೆನ್ಸಿ ಅಂದ್ಕೊಂಡು fraud ಮಾಡ್ತಾ ಇದ್ದ ಗ್ಯಾಂಗ್.
ಎಲ್ಲ ಆಫೀಸರ್ಸ್ ಜೊತೆಗೆ ಬಂದಿದ್ದೀವಿ.
ಮೊಬೈಲ್ನ
ಜಾಯಿಂಟ್ ಕಮಿಷನರ್ ಈಸ್ಟ್ಗೆ ನಾವು ಜವಾಬ್ದಾರಿ ಕೊಟ್ಟಿದ್ದೀವಿ. ಒಂದು ಟೀಮ್ ಫಾರ್ಮ್ ಮಾಡಿ ಅವರು ಬೇರೆ ಬೇರೆ ಆ್ಯಂಗಲಿಂದ ಪ್ರತಿಯೊಂದು ಆ್ಯಂಗಲ್ನ ಅವರು ಪರಿಶೀಲನೆ ಮಾಡಬೇಕು.
ಸ್ವಲ್ಪ ಲೋಕ ಹತ್ರ.
ಇದು ಈ ಪ್ರಿಮಿಸಸ್ ಯಾವಾಗ ಎಂದಿತ್ತು, ಏನೇನು ಇದರಲ್ಲಿ ಯಾವ ರೀತಿ ಮೋಡಸ್ ಇತ್ತು, ಅದು ಎಲ್ಲ ಕೆಲವು ಬಗ್ಗೆ ಮಾಹಿತಿ ಸಿಕ್ಕಿದೆ ಆಲ್ರೆಡಿ ನಮ್ಮ ಟೀಮ್ಗೆ. ಬಟ್ ಡೇ ಬೈ ಡೇ ಇದು ಬೇರೆ ಬೇರೆ ಆ್ಯಂಗಲ್ಸ್ ಬರ್ತಾ ಇದೆ. ಅದಕ್ಕೋಸ್ಕರ ಟೀಮ್ಗೆ ಒಂದು ದೊಡ್ಡ ಒಂದು ಜವಾಬ್ದಾರಿ ಇದೆ. ಸೊ ಯಾರ್ಯಾರು ಕೆಲಸ ಮಾಡ್ತಾಯಿದ್ರು, ಅವರು ಇಲ್ಲಿ ಜಾಬ್ಗೆ ಹೇಗೆ ಸೇರಿದ್ರು ಇಲ್ಲಿ, ಮತ್ತು ಇಲ್ಲಿ ಯಾವ ರೀತಿ fraud ಅಂದರೆ ಅವ್ರದ್ದು ಮೆಕ್ಯಾನಿಸಮ್ ಏನಿತ್ತು ಅದು ತಿಳ್ಕೊಳ್ಳಿಕ್ಕೆ, ಪ್ಲಸ್ ಬೇರೆ ಬೇರೆ ಕಡೆ ಎಲ್ಲರೂ ಯಾರು ಮೇನ್ ಆರೋಪಿಯವರಿದ್ದಾರೆ ಅವ್ರ ಬಗ್ಗೆ ಮಾಹಿತಿ ಇಮಿಡಿಯೇಟ್ಲಿ ಸಂಗ್ರಹಿಸಿ, ಯಾಕೆಂದರೆ ಸಮಯ ವೇಸ್ಟ್ ಆಗಬಾರ್ದು. ಮತ್ತು ಕೆಲವರು ಇನ್ನೂ ಇಂಥ ಎಸ್ಟಾಬ್ಲಿಷ್ಮೆಂಟ್ ಬಗ್ಗೆ ನಮಗೆ ಮಾಹಿತಿ ಬರ್ತಾ ಇದೆ.
Audio Jungle.